ಆದರೆ ಮಾತುಕತೆ ಸಂಪೂರ್ಣವಾಗಿ ಪೂರ್ಣ ಪ್ರಮಾಣದಲ್ಲಿ ನಡೆಯೋದಿಲ್ಲ. ಅವರು ಇವ್ರ ಬೇಡಿಕೆಯನ್ನು ಒಪ್ಕೊಳ್ಳಲ್ಲ, ಇವರು ತಮ್ಮ ಬೇಡಿಕೆ ಈಡೇರದೆ ಯುದ್ಧವನ್ನು ನಿಲ್ಲಿಸೋದಿಲ್ಲ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಶಿಕಾರಿಪುರಕ್ಕೆ ಬಂದಿದ್ದೀನಿ.
ನಮಸ್ಕಾರ.
ಶಿಕಾರಿಪುರದಲ್ಲಿ ಸುರೇಶ್ ರಾಯ್ಕರ್ ಅವ್ರ ಜೊತೆಗಿದ್ದೀನಿ. ಸುರೇಶ್ ರಾಯ್ಕರ್ ಅವರು ಜ್ಯೋತಿಷಿಗಳು. ಅವ್ರ ಜೊತೆಗೆ ನಾನು ಇಂಟರ್ವ್ಯೂ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ಅಂದರೆ, ಅವರು ಪುನರ್ಜನ್ಮದ ಬಗ್ಗೆ ಅವ್ರದ್ದೇ ಆದ ಚಾನಲಲ್ಲಿ ಅವರು ಒಂದು ಕಾರ್ಯಕ್ರಮ ಮಾಡಿದರು. ಅದನ್ನು ನಾನು ನೋಡಿದ್ದೆ. ನಾನು ನೋಡಿ ಏನು ಸುರೇಶ್ ಅವ್ರನ್ನ ಭೇಟಿ ಆಗಬೇಕು ಅಂತ ಹೇಳಿ ಅವ್ರ ಮನೆಗೆ ಬಂದಿದ್ದೀನಿ. ಸರ್, ಪ್ರಮೋದ್ ನ್ಯೂಸ್ ವಾಹಿನಿಗೆ ಸ್ವಾಗತ.
ನಮಸ್ಕಾರ.
ದಯವಿಟ್ಟು ನಿಮ್ಮ ಪರಿಚಯ ಮಾಡಿಕೊಡಿ ವೀಕ್ಷಕರಿಗೆ.
ಸರಿ, ನನ್ನ ಹೆಸರು ಸುರೇಶ್ ರಾಯ್ಕರ್ ಅಂತ. ತಂದೆ ಹೆಸರು ಕೃಷ್ಣಪ್ಪ ರಾಯ್ಕರ್, ತಾಯಿ ಗಂಗಮ್ಮ, ಗಂಗಾಬಾಯಿ ಅಂತ ಕರೀತಾರೆ. ನಮ್ಮದು ಮೂಲ ಹೊನ್ನಾವರ ತಾಲೂಕು ಪಡುಕುಳಿ ಅಂಥೇಳಿ, ಅಲ್ಲಿಂದ ಬಂದಂಥವ್ರು. ಅಂದರೆ ಈಗ ಸುಮಾರು ನಮ್ಮ ತಂದೆ ಇಲ್ಲೇ ವಾಸವಾಗಿದ್ದರು. ಅಂದರೆ ಅವ್ರು ಬಂದದ್ದು ಸುಮಾರು 80 ವರ್ಷಕ್ಕಿಂತಲೂ ಮೇಲಾಯಿತು, ಮಿಗಿಲಾಯಿತು. ಅಲ್ಲಿಂದ ನಾವು ಇಲ್ಲೇ ಶಿಕಾರಿಪುರದಲ್ಲೇ ವಾಸವಾಗಿರೋದು. ನಮ್ಮ ತಂದೆಗೆ ಒಟ್ಟು 6 ಜನ ಮಕ್ಕಳು, 2 ಜನ ಗಂಡು, 4 ಜನ ಹೆಣ್ಣು ಮಕ್ಕಳು. ಮೊದಲನೇವರು ನಮ್ಮ ಅಣ್ಣ, ಅವರು DDPI ಆಫೀಸ್ನಲ್ಲಿ ಹೆಡ್ ಕ್ಲರ್ಕ್ ಆಗಿ ಕೆಲಸ ಮಾಡ್ತಾಯಿದ್ರು. ಬೆಂಗಳೂರಿನಲ್ಲಿ ವಾಸ ಅವರದು. ಈಗ ಅವರು ನಿಧನರಾಗಿದ್ದಾರೆ. ಅವ್ರ ಮಕ್ಕಳೆಲ್ಲ ಬೆಂಗಳೂರಿನಲ್ಲೇ ಇದ್ದಾರೆ. ನಾನು ಮಾತ್ರ ಇಲ್ಲಿ ಶಿಕಾರಿಪುರದಲ್ಲಿದ್ದೇನೆ. ನಂದು ಮದುವೆ ಆಗಿದೆ. ನನ್ನ ಹೆಂಡತಿ ಹೆಸರು ಸುವರ್ಣ. ನನಗೆ 2 ಜನ ಮಕ್ಕಳು. ಒಬ್ಬ ಮಗ, ಮಗನ ಹೆಸರು ಕೀರ್ತಿ ಕಿರೀಟ್ ಅಂತ ಹೇಳಿ, ಎರಡನೇದು ಮಗಳು ಕೀರ್ತಿ. ನಾನು BA degree ಮುಗಿಸಿ ಬೇರೆ ಬೇರೆ ರೀತಿಯ ತಾಂತ್ರಿಕ ವೃತ್ತಿಗಳನ್ನು ಕೂಡ ಮಾಡಿದ್ದೆ. ನಾನು ಈ ಜ್ಯೋತಿಷ್ಯವನ್ನು ನನ್ನ 20ನೇ ವಯಸ್ಸಿನಲ್ಲೇ ಪುಸ್ತಕದ ಮುಖಾಂತರ ಓದಿ ಅರ್ಥ ಮಾಡ್ಕೊಳ್ತಾ ಬಂದೆ. ಆದರೆ ಯಾರಿಗೂ ನಾನು ಭವಿಷ್ಯಗಳನ್ನು ಹೇಳ್ತಾ ಇರಲಿಲ್ಲ. ನಾನು ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ನಲ್ಲಿ CEO ಆಗಿ ಕೆಲಸ ಮಾಡ್ತಾ ಇದ್ದೆ. ಅಂದರೆ ಒಂದು ಕೋಆಪರೇಟಿವ್ ಸೊಸೈಟಿ, ಅದರಲ್ಲಿ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರಾಗಿ ಕೆಲಸ ಮಾಡ್ತಾ ಇದ್ದೆ. 2021ರಲ್ಲಿ ನಾನು ಅಲ್ಲಿಂದ ನಿವೃತ್ತಿಯಾದೆ. ನಿವೃತ್ತಿ ಆದ ನಂತರ ಬೇರೆ ಏನೂ ಕೆಲಸ ಮಾಡಲಿಕ್ಕಿಲ್ಲದೆ ನಾನು ಕಲಿತಂಥ ವಿದ್ಯೆ ಜ್ಯೋತಿಷ್ಯ, ಅದನ್ನು ಮುಂದುವರ್ಸೋಣ ಅಂಥೇಳಿ ಆಸಕ್ತಿ ಉಂಟಾಯಿತು. ಆ ಕಾರಣಕ್ಕಾಗಿ ಜ್ಯೋತಿಷ್ಯವನ್ನು ಪ್ರಾರಂಭ ಮಾಡಿದೆ.
ನಾನು ಕಲ್ತದ್ದೆಲ್ಲ ಬರೀ ಪರಾಶರ ಪದ್ಧತಿ ಮುಖಾಂತರ ನಾನು ಕಲ್ತ್ಕೊಂಡಿದ್ದೆ. ಆ ಪದ್ಧತಿಯಲ್ಲಿ ನಿಖರವಾದಂತಹ ಭವಿಷ್ಯಗಳನ್ನು ನುಡಿಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಹೇಳಿದಂತಹ ವಿಚಾರಗಳು ವ್ಯತಿರಿಕ್ತವಾಗಿ ಬರ್ತಾ ಇದ್ವು. ನನ್ನಲ್ಲಿ ಗೊಂದಲ ಶುರುವಾಯಿತು, ಪ್ರಾರಂಭ ಆಯಿತು. ಯಾಕೆ ಹೀಗಾಗ್ತಾ ಇದೆ? ಜ್ಯೋತಿಷ್ಯ ಪುಸ್ತಕದಲ್ಲಿ ಕೂಡ ಹೇಳಿದಂತೆ ರೀತಿಯಲ್ಲೇ ಹೇಳಿದರೂ ಕೂಡ ಅವ್ರ ಜೀವನದಲ್ಲಿ ಆ ರೀತಿಯ ಘಟನೆಗಳು ನಡೀತಾ ಇರಲಿಲ್ಲ. ನನಗೆ ತುಂಬ ಬೇಸರ ಆಗ್ತಾ ಇತ್ತು. ಆದರೆ ನಾನು ಯಾರಿಗೂ ಭವಿಷ್ಯಗಳನ್ನು ಹೇಳಲಿಕ್ಕೆ ಹೋಗ್ತಾ ಇರಲಿಲ್ಲ. ಹೀಗೆ ಇದ್ದಾಗ ಒಮ್ಮೆ ಯೂಟ್ಯೂಬ್ನಲ್ಲಿ ಮತ್ತು ಟಿವಿಗಳಲ್ಲಿ ದಿನೇಶ್ ಗುರೂಜಿಯವರು ನಕ್ಷತ್ರ ನಾಡಿ ಕಾರ್ಯಕ್ರಮದ ಮುಖಾಂತರ ಜ್ಯೋತಿಷವನ್ನು ಕಲಿಸ್ಕೊಡ್ತಾ ಇದ್ದರು. ನನಗೆ ಆಸಕ್ತಿ ಉಂಟಾಯಿತು. ನಾನು ಕೂಡ ಅದರಲ್ಲಿ ಸೇರಿಕೊಂಡೆ. 86ನೇ ಬ್ಯಾಚ್ನಲ್ಲಿ ನಾನು ಅದರ ವಿದ್ಯಾರ್ಥಿಯಾಗಿ ಸೇರಿಕೊಂಡಾಗ ನಕ್ಷತ್ರ ನಾಡಿ ಅಂದರೆ KP system, Krishnamurthy ಪದ್ಧತಿ, ಆ ಜ್ಯೋತಿಷ್ಯವನ್ನು ಅವರಿಂದ ಕಲ್ತ್ಕೊಂಡೆ. ಅದು ಕಲ್ತ ಆದಮೇಲೆ ನನಗೆ ಒಂದು ರೀತಿ ಜ್ಞಾನೋದಯ ಆದಂಗಾಯಿತು. ಅದ್ರ ಮುಖಾಂತರ ಭವಿಷ್ಯಗಳನ್ನು ಯಾವ ರೀತಿ ಹೇಳಿದರೆ ಅದು ಸತ್ಯ ಆಗಿರುತ್ತೆ ಅನ್ನೋದು ನಾನು ಕಂಡುಕೊಂಡೆ. ಅಲ್ಲಿಂದ ನಾನು ಪ್ರಾರಂಭ ಮಾಡಿದ್ದು ಇಲ್ಲಿವರೆಗೂ ಸುಮಾರು ಒಂದು 2 ಲಕ್ಷ ಜನರಿಗೆ ನಾನು ಜ್ಯೋತಿಷ್ಯ ಹೇಳಿರ್ಬೋದು. ಹಾಗೆ ಯೂಟ್ಯೂಬ್ ಕೂಡ ಪ್ರಾರಂಭ ಮಾಡಿದೆ. ಅದರಲ್ಲಿ ಈಗ 300ಕ್ಕೂ ಹೆಚ್ಚು ಎಪಿಸೋಡ್ಗಳನ್ನು ನಾನು ಮಾಡಿದ್ದೇನೆ. ಹೀಗೆ ಮಾಡ್ತಾ ಮಾಡ್ತಾ ನನ್ನ ವೃತ್ತಿ ಈಗ ಅತ್ಯಂತ ಉಚ್ಛ್ರಾಯ ಸ್ಥಿತಿಯಲ್ಲಿದೆ. ಬಹಳಷ್ಟು ಜನ ಮೊಬೈಲ್ ವಾಟ್ಸಪ್ ಮುಖಾಂತರನೇ ನನ್ನಲ್ಲಿ ಎಲ್ಲ ಕೇಳ್ಕೊಳ್ತಾರೆ. ಅವರಿಗೆ ಅದು ಸತ್ಯ ಅಂತ ಅನಿಸಿದ್ದು ಅವರಲ್ದೇ ಅವರ ಅಕ್ಕಪಕ್ಕದವ್ರಿಗೆ, ಅವ್ರ ಮನೆಯವರಿಗೆ, ಎಲ್ಲರ ಜಾತಕಗಳನ್ನು ನನ್ನ ಬಳಿ ಕೇಳ್ಕೊಂಡು ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡೆದುಕೊಂಡಿದ್ದಾರೆ. ಇದಿಷ್ಟು ನಾನು
ನಿಮ್ಮ ವಿಶೇಷತೆ ಏನು ಅಂದ್ರೆ ಪುನರ್ಜನ್ಮದ ಬಗ್ಗೆ. ಯಾಕೆ ನೀವು ಪುನರ್ಜನ್ಮದ ಬಗ್ಗೆನೇ ಒಂದು ಎಪಿಸೋಡ್ ಮಾಡಿದ್ದೀರಿ? ಪುನರ್ಜನ್ಮದ ಬಗ್ಗೆ ನಿಮ್ಗೆ ಏನಕ್ಕೆ ಅಷ್ಟು ಆಸಕ್ತಿ ಬಂತು ಸರ್?
ಪುನರ್ಜನ್ಮದ ಬಗ್ಗೆ ಯಾಕೆ ಬಂತು ಅಂತಂದರೆ, ಈ ಮಧ್ಯದಲ್ಲಿ ಕೆಲವು ಪತ್ರಿಕೆಗಳನ್ನೆಲ್ಲ ನೋಡ್ತಾ ಇದ್ದೆ. ಯಾರೋ ಒಬ್ಬ ಬಾಲಕ ಹುಟ್ಟಿ ಸ್ವಲ್ಪ ಸಮಯದ ನಂತರ ನಾನು ಇಲ್ಲಿಲ್ಲ ಹುಟ್ಟಿದ್ದು, ನಾನು ಹುಟ್ಟಿದ್ದಲ್ಲಿ, ನಾನು ಹೀಗೆ ಹೀಗೆ ಸತ್ತೆ ಅನ್ನುವಂಥ ವಿವರಗಳು ಒಂದೆರಡು ಮೂರು ಕಡೆಯಲ್ಲಿ ಬಂದವು. ಇದು ಹೀಗೆ ಯಾಕೆ ಆಯಿತು, ಇದ್ರ ಬಗ್ಗೆ ಸಂಶೋಧನೆ ಮಾಡಬೇಕು ಅನ್ನಿಸ್ತು. ಅನ್ನಿಸಿದಾಗ ನಾನು ಹೀಗೆ ನೋಡ್ತಾ ಇದ್ದೆ.
ದೈವಜ್ಞ ಮಂತ್ರೇಶ್ವರರದ್ದು ಒಂದು ಫಲದೀಪಿಕ ಪುಸ್ತಕ ಸಿಕ್ತು. ಅದರಲ್ಲಿ ನೋಡಿದಾಗ ಅಲ್ಲಿ ಸ್ವಲ್ಪ ಪುನರ್ಜನ್ಮಗಳ ಬಗ್ಗೆ ಸ್ವಲ್ಪ ಮಾಹಿತಿ ಸಿಕ್ತು. ಅದ್ರ ಮುಖಾಂತರ ನೋಡಿದಾಗ ನಮ್ಮ ಪೂರ್ವಜನ್ಮದ ಬಗ್ಗೆ ಪಂಚಮಾಧಿಪತಿಯನ್ನ, ನಂತರದ ಜನ್ಮದ ಬಗ್ಗೆ ನವಮಾಧಿಪತಿಯನ್ನ ಅವ್ರನ್ನ ಇಟ್ಕೊಂಡ್ಬಿಟ್ಟು ನೋಡುವಂತಹ ಪದ್ಧತಿಯನ್ನು ಕಲ್ತ್ಕೊಂಡೆ. ಅದು ಸಮಂಜಸ ಅನ್ನಿಸ್ತು. ಹಾಗಾದರೆ ಪುನರ್ಜನ್ಮ ಇದೆಯಾ ಇಲ್ವಾ ಅಂತ ಹೇಳಿ ಪತ್ತೆ ಹಚ್ಚೋದಕ್ಕೆ ಹೇಗೆ ಸಾಧ್ಯ ಅಂತ ನೋಡಿದೆ. ಅದನ್ನು ಹೀಗೆ ನೋಡ್ತಾ ಇದ್ದಾಗ ಮೊದಲು ಗುರುಗ್ರಹ ತೆಗೆದುಕೊಂಡೆ. ಗುರುಗ್ರಹ ಒಂದು ರಾಶಿಯಲ್ಲಿ ಒಂದು ವರ್ಷ ಇರ್ತಾನೆ. ಶನಿಗ್ರಹ ತೆಗೆದುಕೊಂಡೆ, ಅದು 2.5 ವರ್ಷ ಇರುತ್ತೆ. ನಂತರ ರಾಹುಗ್ರಹ, ರಾಹುಕೇತುಗಳನ್ನು ತಗೊಂಡಾಗ 1.5 ವರ್ಷ ಇರುತ್ತೆ. ಕುಜನನ್ನು ತಗೊಂಡ್ಕೊಂಡ್ರೆ 1.5 ತಿಂಗಳು ಸಮಯ, ಒಂದು 45 ದಿವಸ ಟೈಮ್ ಒಂದು ರಾಶಿಯಲ್ಲಿ ಇರುತ್ತೆ. ಹಾಗೆ ಶುಕ್ರನ ತಗೊಂಡ್ರೆ ಅದು ಒಂದು ತಿಂಗಳು ಆಚೆ ಈಚೆ, ಬುಧ ಮತ್ತು ಶುಕ್ರ ಇಬ್ಬರು ಆಚೆ ಈಚೆ ಬರ್ತಾ ಇರ್ತಾರೆ. ಕೊನೆಯಲ್ಲಿ ಚಂದ್ರನನ್ನು ತಗೊಂಡ್ರೆ ಬರೀ 2.25 ದಿವಸ ಇರುತ್ತೆ. ಹೀಗೆ ಇಷ್ಟೇ ಸಮಯದಲ್ಲಿ ಎಲ್ಲ ವಿಚಾರಗಳನ್ನ ಮನದಟ್ಟು ಮಾಡ್ಕೊಳ್ಳಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಕೊನೆಗೆ ಉಳಿದಿರುವಂಥದ್ದು ಸೂರ್ಯಗ್ರಹ. ಸೂರ್ಯನನ್ನು ನೋಡಿದಾಗ ಸೂರ್ಯ ಸಂಪೂರ್ಣವಾಗಿ ಪ್ರತಿ ಒಂದು ತಿಂಗಳಿಗೆ ಒಂದು ರಾಶಿಯಲ್ಲಿ ಇರ್ತಾನೆ. ಅಲ್ಲಿಗೆ ಸೂರ್ಯನಿಗೆ ಸಂಪೂರ್ಣವಾದಂತಹ ಒಂದು ಅವಧಿ ಸಿಗ್ತೆ ಅಂತ ಆಯಿತು. ಸೂರ್ಯ ಕೂಡ ಚಲಿಸ್ತಾ ಇರ್ತಾನೆ, ಆದರೆ ಸೂರ್ಯ ಆ ಕೆಲಸ ಮಾಡೋಕ್ಕೆ ಹೋಗೋದಿಲ್ಲ. ಅವನಿಗೆ ಅವನದೇ ಆದಂಥ ಕೆಲಸಗಳಿರ್ತವೆ. ಅವನು ಸೂರ್ಯನ ನೆರಳು 7ನೇ ಮನೆಗೆ ಬೀಳುತ್ತೆ. ಅದ್ರ ಮುಖಾಂತರ ಅದು ಎಲ್ಲ ಕಡೆ ಬೆಳಕನ್ನು ಚೆಲ್ತಾ ಇರ್ತದೆ. ಸೂರ್ಯನ ನೆರಳು ರಾಹು ಆಗುತ್ತೆ, ಚಂದ್ರನ ನೆರಳು ಕೇತು ಆಗುತ್ತೆ. ಇಲ್ಲಿ 2.25 ದಿವಸಕ್ಕೆ ಚಂದ್ರ ಸಂಚಾರ ಮಾಡಬೇಕಾದ್ರೆ ಕೇತುವಿಗೆ ಆ ಅಧಿಕಾರ ಇಲ್ಲ. ಹಾಗಾದರೆ ರಾಹು ಸೂರ್ಯನ ನೆರಳಾಗಿ ಪ್ರತಿಯೊಂದು ಒಂದು ವರ್ಷನೂ ಒಂದು ಕುಂಡಲಿಯನ್ನು ಸುತ್ತುತ್ತಾ ಇರ್ತಾನೆ. ಹಾಗಾದರೆ ಈತನೇ ರೆಕಾರ್ಡರ್.
ಈಗ ಇದುವರೆಗೂ ತಾವು ಏನಾದರೂ ಪುನರ್ಜನ್ಮ ಪಡೆದಿರ್ತಕ್ಕಂಥ ವ್ಯಕ್ತಿಗಳನ್ನ ಭೇಟಿಯಾಗಿದ್ದೀರಾ? ಅವರ ಅನುಭವಗಳನ್ನ ತಾವೇನಾದ್ರೂ ಕೇಳಿದ್ದೀರಾ? ಎಷ್ಟು ಜನ ಭೇಟಿಯಾಗಿದ್ದೀರಿ ಇದುವರೆಗೂ?
ಇದು ಸ್ವಲ್ಪ ಕಷ್ಟ. ನನಗೆಲ್ಲೂ ಹೋಗ್ಲಿಕ್ಕೆ ಸಮಯ ಸಿಕ್ಕಿಲ್ಲ. ನನಗೆ ಬರೀ ಪತ್ರಿಕೆ, TV ಇದ್ರ ಮುಖಾಂತರನೇ ನಾನು ಅದನ್ನ ಗ್ರಹಿಸ್ಕೊಂಡದ್ದು. ಯಾರನ್ನೂ ಸಂಪರ್ಕ ಮಾಡಿಲ್ಲ, ನನಗೆ ಯಾರ ಸಂಪರ್ಕ ಸಿಕ್ಕೂ ಇಲ್ಲ.
ಸರ್, ಈಗ ಇತ್ತೀಚಿನ ಪ್ರಸಂಗಗಳ ಪ್ರಕಾರ ಇವತ್ತು ಸೀಸ್ ಫೈರ್ ಮೀಟಿಂಗ್ ಕರೆದಿದ್ದಾರೆ ಭಾರತ ದೇಶದವರು, ಪಾಕಿಸ್ತಾನ ಭಾರತ ದೇಶದವರು. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ನೋಡಿ, ಈ ಸಾರಿಯ ಸ್ಥಿತಿ ಹೇಗಿದೆ ಅಂತಂದ್ರೆ ಎಲ್ಲ ಗ್ರಹಗಳು ತುಂಬಾ ಕೆಟ್ಟ ಸ್ಥಿತಿಯಲ್ಲಿ ಕೂತಿವೆ.
ಗಡಿಗಳಲ್ಲಿ ಉದ್ವಿಗ್ನ ಸ್ಥಿತಿ ನಿರ್ಮಾಣ ಆಗ್ತಾನೆ ಇರುತ್ತೆ.
ಹಾ
ಇದಾದ್ಮೇಲೆ ಮತ್ತೊಂದು, ಮತ್ತೊಂದು ಆದ್ಮೇಲೆ ಮಗದೊಂದು, ನಿರಂತರವಾಗಿ ಈ ವರ್ಷ ಕಂಪ್ಲೀಟ್ ಆಗಿ ಬರೀ ಯುದ್ಧದ ಸಮಯವೇ ಆಗಿರುತ್ತೆ.
ಹಾ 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 ಹಾ
ಉಗ್ರಗಾಮಿಗಳು ಹೆಚ್ಚಿಗೆ ಆಗ್ತಾರೆ, ಅಲ್ಲಲ್ಲಿ ಯುದ್ಧಗಳು ಆಗ್ತವೆ.
ಹಾ
ಈಗ ನಡೀತಾ ಇರುವಂತಹ ಮಾತುಕತೆಯು ಕೂಡ ಅಪೂರ್ಣ ಆಗುತ್ತೆ.
ಹಾ ಅಪೂರ್ಣ ಆಗುತ್ತೆ. ಅಂದ್ರೆ ಯುದ್ಧ ಕಂಟಿನ್ಯೂ ಆಗ್ಬೋದು. ಈಗ ಭಾರತ ಬಲಿಷ್ಠವಾಗಿದೆ ಅಂತ ಹೇಳಿ ಅವ್ರಿಗೂ ಗೊತ್ತಿದೆ ಪಾಕಿಸ್ತಾನದವ್ರು. ಆದ್ರೂ ಅವ್ರು ಯುದ್ಧ ಮಾಡ್ತಾರ? ಅಮೆರಿಕದವ್ರ ಮಾತು ಕೇಳ್ತಾರ, ಕೇಳೋದಿಲ್ವಾ ಅವರು?
ಅವರಿಗೆ ಕೆಲವು ದೇಶಗಳು ಮತ್ತೆ ಹುರಿದುಂಬಿಸ್ತಾ ಇದ್ದಾವೆ, ಭಾರತವನ್ನು ಹೇಗಾದರೂ ಬಗ್ಗು ಬಡಿಬೇಕು ಅಂತೇಳಿ ಇನ್ನು ಕೆಲವು ದೇಶಗಳು ಹೊಂಚು ಹಾಕ್ತಾ ಇದ್ದಾವೆ.
ಹಾ ಹಾ ಹಾ
ಅಕಸ್ಮಾತ್ ಅವ್ರು ಏನಾದರೂ ಅಣು ಬಾಂಬ್ಗಳನ್ನ ಪ್ರಯೋಗ ಮಾಡಕ್ ಪ್ರಯತ್ನ ಮಾಡಿದ್ದೇ ಆದಲ್ಲಿ ಅದು ಮಹಾಯುದ್ಧಕ್ಕೂ ಕಾರಣ ಆಗ್ಬೋದು ಅನ್ನೋ ಕಾರಣಕ್ಕೆ ಬೇರೆ ಬಲಿಷ್ಠ ರಾಷ್ಟ್ರಗಳು ಇದಕ್ಕೆ ಬ್ರೇಕ್ ಹಾಕ್ಲಿಕ್ಕೆ ನೋಡ್ತಾ ಇದ್ದಾರೆ.
ಹಾ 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 ಹಾ
ಇದ್ರ ಮಾತುಕತೆ ಎಲ್ಲಿಗೂ ಬರುತ್ತೆ ಅನ್ನೋದನ್ನ ಮುಂದೆ ಕಾದು ನೋಡ್ಬೇಕಾಗುತ್ತೆ.
ಹ್ಮ್ ಹ್ಮ್
ತಕ್ಷಣಕ್ಕೆ ಇದನ್ನ ಹೇಳಕ್ಕಾಗಲ್ಲ. ಆದ್ರೆ ಮಾತುಕತೆ ಸಂಪೂರ್ಣವಾಗಿ ಪೂರ್ಣ ಪ್ರಮಾಣದಲ್ಲಿ ನಡೆಯೋದಿಲ್ಲ.
ಹ್ಮ್
ಅವರು ಇವ್ರ ಬೇಡಿಕೆಯನ್ನು ಒಪ್ಕೊಳ್ಳಲ್ಲ, ಇವರು ತಮ್ಮ ಬೇಡಿಕೆ ಈಡೇರದೆ ಯುದ್ಧವನ್ನ ನಿಲ್ಲಿಸೋದಿಲ್ಲ.
ಹ್ಮ್ ಹ್ಮ್
ಈ ರೀತಿಯ ಸ್ಥಿತಿ ಗಡಿಯಲ್ಲಿದೆ.
ಸ್ನೇಹಿತರೆ, ಸುರೇಶ್ ರಾಯ್ಕರ್ ಅವರ ಮಾತುಗಳನ್ನು ತಾವು ಕೇಳಿದ್ರಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಬೇಕು ಅಂತ ಕೇಳ್ತಾ, ಸರ್, ನಮ್ಮ ವಾಹಿನಿಗೆ ಸಂದರ್ಶನ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ನಮಸ್ಕಾರ ಸರ್.
ನಮಸ್ತೆ.